ಜೀವನದಲ್ಲಿ ಒಬ್ರು ಕೈವ ಇರ್ಲಿಲ್ವಾ ಅಂತ ಸಾಕಷ್ಟು ಜನರು ಹೆಣ್ಮಕ್ಳು ಹೇಳ್ತಾ ಇದ್ರು. ಈಗ ನಮ್ ಕೈವ ಸಕ್ಸಸ್ ಮೀಟಲ್ಲಿ ಏನ್ ಮಾತಾಡ್ತಾರೆ ಕೇಳೋಣ. ಧನ್ವೀರ್.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಸಾರಿ ಸರ್, ಕೆಲವು ಅನಾನುಕೂಲಗಳಿಂದ ಲೇಟ್ ಆಗಿದೆ ನಮ್ಮ ಚಿತ್ರತಂಡದಿಂದ ಬೇರೆ, ಬಟ್ ಬೇರೆ ಯಾವುದೋ ಚಿತ್ರತಂಡದಿಂದ ಒಂಚೂರು ಅನಾನುಕೂಲ ಆಗಿದೆ. ಮೊದಲನೇ ಕ್ಷಮೆ ಕೇಳ್ತೀನಿ. ಹಾಗೆ thank you so much. ನಮ್ಮ ಸಿನಿಮಾಗೆ ಮೊದಲನೇ ದಿವಸದಿಂದನೂ ಇಲ್ಲಿವರೆಗೂ ನಿಮ್ಮ ಆ ಪ್ರೀ- ಪ್ರೀತಿ ಪ್ರೋತ್ಸಾಹ ಪ್ರತಿಯೊಂದು ನಮ್ಮ ಜೊತೆ ಸಪೋರ್ಟ್ ಆಗಿ ನಿಂತು ಬಂದಿದ್ದೀರಾ. ಹಾಗೆಯೇ ನಮ್ಮ ಕೈವಾ ಚಿತ್ರನ ನಾವೇನು ಅನ್ಕೊಂಡಿದ್ವೋ ಅದಕ್ಕಿಂತ ದೊಡ್ಡ ಮಟ್ಟಕ್ಕೆ ರೀಚ್ ಮಾಡೋದ್ರಲ್ಲಿ ಮುಖ್ಯ ಪಾತ್ರನೂ ನಿಮ್ದಾಗಿರುತ್ತೆ. ಹಾಗೆ ನಾನು ಮೊದಲನೇದಾಗಿ thanks ಹೇಳಬೇಕು ಅಂದರೆ ಜಯತೀರ್ಥ ಸರ್ಗೆ. ಈ ಕೈವಾ ಇವತ್ತು ಇಲ್ಲಿ ಕೂತ್ಕೊಂಡು ನಾನು ಮಾತಾಡ್ತಿರೋದಕ್ಕೆ ನನಗೆ ಕಾರಣನೇ ಜಯತೀರ್ಥ ಸರು. ಯಾಕಂದರೆ ಈ ಸ್ಕ್ರಿಪ್ಟು ನನಗೆ ಎಲ್ಲ ಕಡೆ ನಾನು ಎಲ್ಲ ಕಡೆ ಹೇಳಿದ್ದೀನಿ ಆಲ್ರೆಡಿ, ಎಲ್ಲ ಕಡೆ ರೌಂಡ್ ಹೊಡೆದು ಲಾಸ್ಟಿಗೆ ನನಗೆ ಬಂತು. ಸೊ ಅದು ಆಲ್ಮೋಸ್ಟ್ ಇನ್ನೇನು ಆಗಲ್ಲ ಅನ್ನೋ ಸ್ಥಿತಿಲಿದ್ದಾಗ ನನಗೆ ಜಯತೀರ್ಥ ಸರ್ಗೆ ಕತೆ ಹೇಳಿದಾಗ ಎಲ್ಲ ಗೊತ್ತಿಲ್ಲ, ವಿತಿನ್ ಅ ಫ್ರಾಕ್ಷನ್ ಆಫ್ ಇದರಲ್ಲಿ ಮುಗ್ದೋಯ್ತು, ಸಿನಿಮಾನೂ ಮುಗ್ದೋಯ್ತು, ರಿಲೀಸ್ ಆಗೋಯ್ತು, ಇವತ್ತು ಸಕ್ಸಸ್ ಮೀಟಲ್ಲಿ ಇದ್ದೀವಿ. So thank you so much sir. ಹಾಗೆಯೇ ಎರಡನೇದಾಗಿ ನಮ್ಮ ಪ್ರೊಡ ಪ್ರೊಡಕ್ಷನ್ ಹೌಸ್ ನಮ್ಮ ರವೀಂದ್ರ ಸರ್, ಒಳ್ಳೆ ಪ್ಯಾಷನೇಟ್ ಪ್ರೊಡ್ಯೂಸರು. ಕನ್ನಡ ಚಿತ್ರರಂಗಕ್ಕೆ ಇಂಥ ಪ್ರೊಡ್ಯೂಸರ್ಗಳು ಬಂದಾಗ ನಾವು ಉಳಿಸ್ಕೊಬೇಕಾಗುತ್ತೆ. ಯಾಕಂದರೆ ಆ ಮನುಷ್ಯನ ನಾವು ಮುಹೂರ್ತ ದಿನ ಮುಹೂರ್ತ ದಿವಸ ಅಂದರೆ ಸಿನಿಮಾ ಮುಹೂರ್ತ ಆದಾಗಿಂದ ಹಿಡಿದು ನಾವು ಸಿನಿಮಾ ಕೊನೆ ಶೋ ನೋಡೋವರೆಗೂ ಆ ಮಕ್ಕನ ಮನುಷ್ಯನ ಮುಖನೇ ನೋಡಿರಲಿಲ್ಲ ನಾವು. ಸೊ ಅವ್ರನ್ನ ಒಂಥರ ರೋಲೆಕ್ಸ್ ಅಂತ ಕರಿತಾ ಇದ್ವಿ ನಾವು. ಈ ವಾಟ್ಸಪ್ಪಲ್ಲಿ ಅವ್ರ ಮಖ ನೋಡೋಣ, ವಾಟ್ಸಪ್ಪಲ್ಲಿ ಡಿ ಪಿನೂ ಆಗ್ತಾ ಇರಲಿಲ್ಲ. ಅಂದರೆ ಅವ್ರಿಗೆ ಯಾವುದು ಲೈಮ್ ಲೈಟ್ ಬೇಡ ಸರ್, ನಾನು ಸಿನಿಮಾ ಮಾಡಬೇಕು, ಒಳ್ಳೆ ಸಿನಿಮಾ ಮಾಡಬೇಕು, ನಾನು ನನ್ನ ಬ್ಯಾನರಿಂದ ಕನ್ನಡ ಚಿತ್ರರಂಗ ಏನೋ ಒಂದು ಕೊಡುಗೆ ಇಡಬೇಕು ಅಂತ. ಸೊ ಒಂದು ತುಂಬ ಒಳ್ಳೆ ಪ್ಯಾಷನೇಟ್ ಪ್ರೊಡ್ಯೂಸರು. ಹಾಗೆಯೇ ನಮ್ಮ ಇ ಪಿಗಳಾದಂಥ ನಮ್ಮ ಕೃಷ್ಣಪ್ಪ ಅವರು ಮತ್ತು ಬಾಲು ಸರ್, ನಮ್ಮ ವಿನೋದ್ ಅವರು, ಎಲ್ಲರಿಗೂ thank you so much. And mainly ನನ್ನ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಣ್ಣ, thank you so much ಅಣ್ಣ. ನನ್ನ ಪ್ರತಿಯೊಂದು ಹೆಜ್ಜೆಲ್ಲೂ ಇಲ್ಲಿವರೆಗೂ ನಿಂತು ನನಗೊಬ್ಬ ಅಣ್ಣನಾಗಿ ನಿಂತು ಸಾಥ್ ಕೊಡ್ತಾರೆ, thank you so much. ಹಾಗೆಯೇ ಅಭಿಷೇಕ್ ಅಂಬರೀಶ್ ಅವ್ರಿಗಾಗಿರ್ಬೋದು, ನಮ್ಮ ಚಿಕ್ಕಬ್ರಿಗಾಗಿರ್ಬೋದು, ಪ್ರತಿಯೊಬ್ಬರಿಗೂ thank you so much. ಇನ್ನೇಲ್ಲ sir, ಎಲ್ಲರೂ ಎಲ್ಲರೂ ಹೇಳಿದ್ದಾರೆ, ಪ್ರೊಡಕ್ಷನು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಎಲ್ಲರಿಗೂ ನನ್ನ ಕಡೆಯಿಂದ thank you so much. Performance ಬಗ್ಗೆ ಸರ್, ಅಂದರೆ ಕಂಪ್ಲೀಟ್ ನೈನ್ಟೀನ್ ಏಯ್ಟೀಸ್ ಇರೋದ್ರಿಂದ ಸೊ ಮೇನ್ಲಿ ಪರ್ಫಾರ್ಮೆನ್ಸ್ ಬಗ್ಗೆನೇ ಸಿಕ್ಕಿತ್ತು ಸರ್. ಅಂದರೆ ಅವ್ರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ sir. Two thousand twenty three ಅವ್ರು ಹೇಳ್ದಂಗೆ ಈ ಜನ್ರೇಷನ್ ಆಗಿ ನಾವು ಇರೋದ್ರಿಂದ ಸೊ ನೈನ್ಟೀನ್ ಏಯ್ಟೀಸ್ನ ಯಾವ ಥರ ತೋರಿಸ್ತಾರೆ ಅನ್ನೋದು ಅವ್ರಿಗೆ ಇರಲಿಲ್ಲ. ಜೊತೆಗೆ ಆ ವಿಗ್ಗು ಇದೆಲ್ಲ ಹಾಕಿದಾಗ ಏನಿರುತ್ತೋ ಅನ್ನೋ ಕ್ಯೂರಿಯಾಸಿಟಿ ಇತ್ತು. ಬಟ್ ಕಂಪ್ಲೀಟ್ಲಿ ಎಲ್ಲರೂ ನಾನು ಆ್ಯಕ್ಚುಲಿ ನಾನು ಯಾವಾಗ ನಾವು ಗೆದ್ದೆ ಅಂದ್ಕೊಂಡೆ ಅಂದರೆ, ಅಭಿಗೆ ನನ್ನ ಪಕ್ಕ ಕೂತ್ಕೊಂಡು ಸಿನಿಮಾ ನೋಡ್ತಾರೆ ಫಸ್ಟ್ ಡೇ ಫಸ್ಟ್ ಶೋ. ಅವ್ರದ್ದು ಯಾವತ್ತೂ ನಾನು ಹೋದಾಗ ತ- ತರಲೆ ಮಾಡ್ತಾನೆ ಇರ್ತಾರೆ, ಅಕ್ಕಪಕ್ಕ ಕೂತಿದ್ದಾರೆ. ಇಡೀ ಸಿನಿಮಾನ ಸೈಲೆಂಟಾಗಿ ಲಾಸ್ಟಲ್ಲಿ ಎಮೋಷ್ನಲ್ ಆಗಿ ನೋಡಿ ನಾನು ಅಭಿ ಅಣ್ಣ ಅವಾಗ ಅನ್ಕೊಂಡು ಅವಾಗ ಅಭಿ ಹೇಳಿದ್ದು, ನಾನು ಕೈಲೇ ಕಣ್ಣೀರು ಹಾಕ್ಸ್ಬಿಡಲ್ಲ ಬಿಡಪ್ಪ ಇದು ಅಂತ. ಸೊ ಅಲ್ಲಿಂದ ಸ್ಟಾರ್ಟ್ ಆಯ್ತು ಸರ್ ನನಗೆ. ನಾವೇನು ಅನ್ಕೊಂಡಿದ್ದು ರೀಚ್ ಆಗಿದೆ, ಎಮೋಷ್ನಲಿ ಟಚ್ ಆಗ್ತಿದೆ ಜನಕ್ಕೆ ಅಂತ.
ಇಲ್ಲ ಇಲ್ಲ ಸರ್, ಫಸ್ಟ್ ನಾವು ಈ ಸಿನಿಮಾ ರಿಲೀಸ್ ಬಿಫೋರ್ ಏನೇ ಅವ್ರಿಗೊಂದು ಶೋ ಅರೇಂಜ್ ಮಾಡಿದ್ವಿ ನಾವು. Because ಹಳೆ ಸಿನಿಮಾಗಳದ್ದು ಕೆಲವು ಸಿನಿಮಾಗಳ ಒಂದು ಇದೇನೇನೋ ಲೈಕ್ ಅವ್ರ ಧಾರ್ಮಿಕ ವಿಚಾರಕ್ಕೆ ಸಮಸ್ಯೆ ಆಗಬಾರ್ದು ಅಂದ್ಬಿಟ್ಟು ನಾವು ಅವ್ರಿಗೆ ಶೋ ಅರೇಂಜ್ ಮಾಡಿ ಅವ್ರು ತೋರಿಸಿದಾಗ ಆ್ಯಕ್ಚುಲಿ ಫಸ್ಟ್ ಅವರೇ ಪ್ರೆಸ್ ಮೀಟ್ ಮಾಡ್ತೀವಿ ಅಂತ ಕೂತಿದ್ರು ಸರ್. ಲೈಕ್ ನಮ್ಮ ದ್ರ ಧರ್ಮ ದ್ರೌಪದಮ್ಮ ತಾಯಿನ ಇಷ್ಟು ಅದ್ಭುತವಾಗಿ ಯಾರೂ ತೋರಿಸಿಲ್ಲ ಅಂದರೆ ನಮ್ಮ ಸಿನಿಮಾದಲ್ಲಿ ಏನು ಮಾಡಿದ್ರು ಅಂದ್ರೆ ಸರ್, ಜೈತಿದ್ದ ಸರ್ ಇನ್ ಡೆಪ್ತ್ ಹೋದ್ರು ಸರ್. ಆ ತಾಯಿನ ಏನಕ್ಕೆ ಅಷ್ಟು ಆಚರಣೆ ಮಾಡ್ತಾರೆ, ಆಮೇಲೆ ತಿಗಳ ಜನಾಂಗದವರು ಯಾಕೆ ಅಷ್ಟೊಂದು ಆರಾಧನೆ ಮಾಡ್ತಾರೆ ಎಂಬ ಪ್ರತಿಯೊಂದು ಇನ್ ಡೆಪ್ತ್ ಹೋದಾಗ ಅವ್ರು ತುಂಬ ಖುಷಿ ಆಯಿತು. ವಿ ಎಫ್ ಎಕ್ಸ್ ಅಲ್ಲ ಸರ್ ಅದು. ತು- ಹೇಳಿ.
ಸರ್, ಅದು ವಿ ಎಫ್ ಎಕ್ಸ್ ಅಲ್ಲ, ತುಂಬಾ ಜನ ಹಂಗೆ ಅನ್ಕೊಂಡಿದ್ದಾರೆ. ಅದು ತೊಗಲುಗೊಂಬೆ ಸರ್. ಕರ್ನಾಟಕದ ಸಿಚುವೇಶನ್ಗೆ ಆ ಕಥೆನ ನಾನು ತೊಗಲುಗೊಂಬೆ ತೊಗಲುಗೊಂಬೆ ಸ್ಟೈಲಲ್ಲಿ ನಾವು ಅದನ್ನು ಪ್ರೆಸೆಂಟ್ ಮಾಡಿದ್ದೀವಿ. ಅದು ಬೆಳಗಲ್ ವೀರಣ್ಣವ್ರು ಮಾಡಿದ್ದು. ಬೆಳಗಲ್ ವೀರಣ್ಣವ್ರು ಇವತ್ತು ನಮ್ಮ ಜೊತೆಲಿ ಇಲ್ಲ. ಅವ್ರು ಮಾಡಿರೋ ಕೊನೆ ಆರ್ಟ್ ಇದು ನಮ್ಮ ಸಿನಿಮಾಗೋಸ್ಕರ. ಅವರು ತೊಂಬತ್ನಾಲ್ಕು ವರ್ಷದಲ್ಲಿ ಅವ್ರು ಹೋಗ್ಬಿಟ್ರು. ಈಗ ಒಂದು ನಾಲ್ಕೈದು ತಿಂಗಳಲ್ಲಿ ಅವರು ಹೋಗ್ಬಿಟ್ರು. ಅವ್ರ ಅವ್ರಿಗೊಂದು thanks card ಹಾಕಿದೀವಿ ನಮ್ಮ ಸಿನಿಮಾದಲ್ಲಿ. ಬಳ್ಳಾರಿ ಬಳ್ಳಾರಿಯ ತೊಗ ಬೆಳಗಲ್ ವೀರಣ್ಣ ಅಂತ ಪದ್ಮಶ್ರೀ ವಿಜೇತರು ಸರ್ ಅವರು. ಸೌತ್ ಇಂಡಿಯಾದಲ್ಲಿ ಬಹಳ ದೊಡ್ಡ ಹೆಸರು ತೊಗಲುಗೊಂಬೆಗೆ ಅಂತ. ಅವರು ಅವ್ರ ಅವ್ರ ಶಿಷ್ಯಂದ್ರು ಬಹಳಷ್ಟು ಜನ ಇದ್ದಾರೆ, ಅವ್ರು ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ. ಅದೊಂದು ಆರ್ಟ್ನ ನಾನಿಲ್ಲಿ ದಾಖಲಿಸಬೇಕಾಗಿತ್ತು, ದಾಖಲಿಸಿದ ನನಗೆ ಸಮಾಧಾನ ಆಯಿತು.
ಧನ್ಯವಾದಗಳು ಸರ್. ಹಾಗೆ ಧನ್ವೀರ್ ಅವರ ಒಂದು.